ಸ್ನೇಹಿತರೆ ನಮಸ್ಕಾರ. ನೀವು ಕಾಫಿ ತೋಟದಲ್ಲಿ ಈ ಸಲ ಮಳೆಗಾಲದಲ್ಲಿ ಏನು ವಿಪರೀತ ಯಾರಿಗೆ ಫೋನ್ ಮಾಡಿದ್ರು ಕೂಡ ಆ ಒಂದು ಸೌಂಡ್ ಬರ್ತಾಯಿತ್ತು. ಅದೇ ಜೀರುಂಡೆ ಅಂತ ಹೇಳ್ತೀವಿ, ಗೀ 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 ಅಂತ ಸೌಂಡ್ ಬರ್ತಾಯಿತ್ತಲ್ವ. ಆ ಗಿರುಂಡೆಗಳು ಭಾಳ ಈ ಸಲ ಭಾಳ ಅತಿಯಾಗಿತ್ತು. ಯಾರಿಗೆ ಫೋನ್ ಮಾಡಿದ್ರು ಅಥವಾ ಮನೆ ಒಳಗೆ ಮನೆ ಹೊರಗೆ ಎಲ್ಲ ಕಡೆನೂ ಈ ಜೀರುಂಡೆಗಳು ತುಂಬಾ ಇರ್ತಾಯಿತ್ತು. ಅವರಿಗೊಂದು ಈ ಒಂದು ಮಲೆನಾಡು ಭಾಗದ ಜನಗಳಿಗೆ ಆ ಒಂದು ತಲೆನೋವಾಗಿ ಈ ಪರಿಣಮಿಸ್ತು. ಸೊ ಈ ದಿಢೀರನೆ ಈ ಒಂದು ಜೀರುಂಡೆಗಳು ಹೇಗೆ ಮಾಯವಾದವು, ಎಲ್ಲಿ ಹೋದವು ಅನ್ನೋದು ಎಷ್ಟು ಜನಕ್ಕೆ ಗೊತ್ತಿಲ್ಲ. ಸೊ ಇದು ಹೇಗೆ ಸರ್ವನಾಶಗಳಾದವು ತನ್ನ ಇವಾಗ ಒಂದು ಯಾವ್ದು ನೋಡಿ, ಯಾವುದೇ ಒಂದು ಆ ಜೀರುಂಡೆಗಳ ಸೌಂಡ್ಗಳು ಕೇಳ್ತಾ ಇಲ್ಲ. ಮೊದಲೆಲ್ಲ ಸಂಜೆ ಆದ ತಕ್ಷಣವೇ ಅವು ತಮ್ಮ ಸೌಂಡನ್ನು ಜಾಸ್ತಿ ಮಾಡ್ತಾಯಿದ್ವು. ನಂತರ ಈ ಒಂದು ಜೀರುಂಡೆಗಳು ಜಾಸ್ತಿ ಆದಮೇಲೆ ಅದು ತುಂಬ ವಿಪರೀತವಾಗಿ ಹಗಲು ರಾತ್ರಿ ಅನ್ನೋದೇ ಸದಾ ಸೌಂಡ್ ಮಾಡ್ತಾನೆ ಇರ್ತಿದ್ದು. ದಿಢೀರಾಗಿ ಇವೆಲ್ಲ ಮಾಯಗಳಾದವು. ಸೊ ಹೇಗೆ ಮಾಯ ಆದವು ಅಂತೇಳಿ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ನಮ್ಮ ಸ್ನೇಹಿತರು ಹೇಳ್ತಾರೆ ನೋಡಿ. ಸೊ ಈ ಜೀರುಂಡೆಗಳು ಹೇಗೆ ಮಾಯ ಆದವು, ಇದು ಸೈಂಟಿಫಿಕ್ಲಿ ಒಂದು ಯಾವುದೇ ಔಷಧಿ ಹೊಡಿದಲೇ ಅಥವಾ ಹಾಗೆ ತನ್ನಷ್ಟಾನೆ ಪ್ರಕೃತಿ ತಮ್ಮ ವಿಸ್ಮಯವನ್ನು ಹೇಗೆ ಒದಗಿಟ್ಕೊಂಡಿದೆ ಅಂಥೇಳಿ ಇದನ್ನು ಗೊತ್ತಾಗುತ್ತೆ. ಯಾವುದು ಜಾಸ್ತಿ ಆದಮೇಲೆ ಅದು ತನ್ನಷ್ಟಾನೆ ಕಮ್ಮಿ ಆಗ್ತದೆ. ಸೊ ಹೀಗೆ ದಿಢೀರನೇ ಇದ್ದಂತಹ ಈ ಜೀರುಂಡೆಗಳು ಹೇಗೆ ಮಾಯವಾದವು ಅಂಥೇಳಿ ನಮ್ಮ ಸ್ನೇಹಿತರು ಹೇಳ್ತಾರೆ, ಕೇಳೋಣ ಬನ್ನಿ.
ಈಗ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಇದು ನಾವೆಲ್ಲ ಜೀರುಂಡೆ ಅಂತೀವಿ, ಸಿಕಾಡಸ್ ಗೊತ್ತಿದೆ. ಈ ಮಲೆನಾಡು ಅಂದ ತಕ್ಷಣ ಅದಕ್ಕೆ ಯಾರು ಈಗ ನಾಟಕಗಳಲ್ಲೆಲ್ಲ ನಾವು ನೋಡ್ತೀವಿ, ಮಲೆನಾಡನ್ನ ತೋರಿಸ್ಬೇಕು, ನಾಟಕಗಳಲ್ಲಿ ತರಬೇಕು ಅಂದ ತಕ್ಷಣ ಈ ಜೀರುಂಡೆ ಸದ್ದುಗಳನ್ನ ತರ್ತಾರೆ, ಜೀರ್ದನಿ ಅಂತ ಹೇಳ್ತೀವಿ. ಆದ್ರೆ ಈ ಬಾರಿ ಇಲ್ಲಿ ಮಲೆನಾಡಿನಲ್ಲಿ ಏನು ಕಾಟ ಕೊಡ್ತಾ ಇದೀನೋ ಅನ್ನೋಷ್ಟು ಜೀರುಂಡೆಯ ದನಿ ಇತ್ತು. ಇದು ಜೀರುಂಡೆ ವಿಶೇಷತೆ ಏನು ಅಂದ್ರೆ, ಎಲ್ಲವೂ ಬಾಯಲ್ಲಿ ಸದ್ದು ಮಾಡಿದ್ರೆ ಇದು ತನ್ನ ಹೊಟ್ಟೆ ಭಾಗದಲ್ಲಿ ಸದ್ದು ಮಾಡುತ್ತೆ. ನಾವೇನು ಹಾರ್ನ್ ಒತ್ತುತ್ತೀವಲ್ಲ, ಹಾರ್ನ್ ನಿಧಾನಕ್ಕೆ ಒತ್ತುತ್ತೀವಿ, ಆದ್ರೆ ಹಾರ್ನ್ ತುಂಬಾ ಜೋರಾಗಿ ಸದ್ದು ಬರುತ್ತೆ. ಹಾಗೆ ಇದ್ರ ಭಾಗದಲ್ಲೂ ಅದೇ ಹೊಟ್ಟೆ ಭಾಗದಲ್ಲಿ ಆ ರೀತಿಯ ವ್ಯವಸ್ಥೆ ಇರುತ್ತೆ. ನೀವು ನೋಡ್ಬೋದು, ಇಲ್ಲೊಂದು ವಿಡಿಯೋ ಇದೆ ನೋಡಿ. ಹತ್ರದಿಂದ ನೋಡಿದ್ರೆ ಇಲ್ಲಿ ಹಿಂದ್ಗಡೆ ಭಾಗ ನೋಡಿ, ಇಲ್ಲಿ ಗಮನಿಸಿ, ಅದು ಈ ರೀತಿಯಾಗಿ ಹಿಂಗ್ ಹಿಂಗ್ ಬಡ್ಕೊಳ್ಳುತ್ತೆ. ಆ ಪ್ರೆಸ್ ಮಾಡಿದಾಗ ಆ ಜೀರುಂಡೆಯ ಜೀರ್ದನಿ ಬರುತ್ತೆ. ಆಮೇಲೆ ಈ ಬಾರಿ ಜೀರುಂಡೆಗಳು ಜಾಸ್ತಿ ಇದ್ದು, ಯಾವ ಮಟ್ಟಿಗೆ ಜಾಸ್ತಿ ಇದ್ದು ಅಂದ್ರೆ, ಮನೇಲಿ ನೋಡಿ ಕಾಣ್ತಾ ಇದೆಯಾ, ಈ ಬಚ್ಚಲು ಮನೆ ಮೇಲೂ ಜೀರುಂಡೆ, ಮಕ್ಕಳು ಓದಕ್ ಕೂತ್ರೆ ಅಲ್ಲೂ ಜೀರುಂಡೆ, ಛತ್ರಿಗಳ ಮೇಲೆ, ಆಮೇಲೆ ಈ ಕೈ ಮೇಲೆ ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ ಇದ್ದು. ಆದ್ರೆ ಈ ಪ್ರಕೃತಿ ಇವುಗಳ ನಿಯಂತ್ರಣಕ್ಕೆ ತನ್ನದೇ ವಿಧಾನಗಳನ್ನ ಕಂಡುಕೊಂಡಿರುತ್ತೆ. ನೋಡಿ, ಇದೊಂದು ಫಂಗಸ್. ಈ ಫಂಗಸ್ ಏನ್ ಮಾಡುತ್ತೆ ಅಂದ್ರೆ, ಆ ಜೀರುಂಡೆಯನ್ನ ಮೇಲೆ ಕೂತಾಗ ಈ ಜೀರುಂಡೆಗಳು ಅಲ್ಲೇ ಏನಾಗುತ್ತೆ ಅಂದ್ರೆ ಒಂದು ರೀತಿಯಲ್ಲಿ ಇದ್ ಮಾಡಿದಾಗೆ ಅವಕ್ಕೆ ಮರ ಬರೋ ರೀತಿಯಲ್ಲಿ ಮದ್ದು ಕೊಟ್ಟ ರೀತಿಯಲ್ಲಿ ಅಲ್ಲೇ ಕೂತ್ಕೊಂಡು ತಮ್ಮ ಜೀವವನ್ನ ಕಳ್ಕೊಳ್ತವೆ. ಆಮೇಲೆ ಇದು ನೋಡಿ, ಏನು ಅಂದ್ರೆ ಕಣಜ. ಇವು ಕೂಡ ಈ ಒಂದು ಜೇಡರ ಬಲೆಯಲ್ಲಿ ಸಿಗಾಕೊಂಡಿರುವಂತ ಜೀರುಂಡೆಯನ್ನ ತಿಂತಾ ಇರೋದು. ಈ ರೀತಿಯಾಗಿ ಜೀರುಂಡೆಗಳನ್ನ ನಿಯಂತ್ರಣ ಮಾಡ್ತವೆ. ಆಮೇಲೆ ಈ ಜೇಡಗಳು ಕೂಡ ಜೀರುಂಡೆಗಳನ್ನ ತಿಂದು ನಿಯಂತ್ರಣವನ್ನ ಮಾಡ್ತವೆ. ಎಷ್ಟೇ ಅಲ್ಲ, ಮಲೆನಾಡು ಭಾಗದಲ್ಲಿ ಈ ಬೆಕ್ಕು, ನಾಯಿ ಇಂಥ ಹುಳುಗಳು ಕೂಡ ಜೀರುಂಡೆ ಹೆಚ್ಚಾದಾಗ ಇಟ್ಕೊಂಡು ತಿಂದು ಒಂದು ಜೈವಿಕ ನಿಯಂತ್ರಣವನ್ನ ಸ್ವಾಭಾವಿಕವಾಗಿ ತರ್ತವೆ, ಎಕಾಲಜಿಕಲ್ ಕಂಟ್ರೋಲ್ನ. ಧನ್ಯವಾದ.